ಮಹದೇವಪ್ಪನವರ ಈ ಹೇಳಿಕೆ ಹಸಿ ಸುಳ್ಳು. ಎಚ್.ಸಿ. ಮಹದೇವಪ್ಪನವರ ಹೃದಯೇಶ್ವರ ಯಾರು ಅಂತ ಇಡೀ ಕರ್ನಾಟಕದ ಜನತೆ ಗೊತ್ತು. ಸನ್ಮಾನ್ಯ ಸುಳ್ಳಿನ ಸರದಾರ ಸಿದ್ದರಾಮಯ್ಯನವರು ಅವರು ಹೃದಯೇಶ್ವರ ಅವರು. ಆದ್ದರಿಂದ ಎಚ್.ಸಿ. ಮಹದೇವಪ್ಪನವ್ರಿಗೂ ಈ ಸಿದ್ದರಾಮಯ್ಯನವ್ರ ರೀತಿ ಸುಳ್ಳು ಹೇಳೋ ಅಂಥ ಚಟ ಅವ್ರಿಗೆ ಬಂದ್ಬಿಟ್ಟಿದೆ. ಜೊತೆಗೆ 1911ರಲ್ಲಿ KRS ಅಣೆಕಟ್ಟೆ ಪ್ರಾರಂಭ ಆಯಿತು ಕಟ್ಟೋದಕ್ಕೆ. 1931ರಲ್ಲಿ ಅದು ಉದ್ಘಾಟನೆ ಆಯಿತು. ಟಿಪ್ಪು ಸುಲ್ತಾನ್ ಹುಟ್ಟಿದ್ದು 1751ರಲ್ಲಿ ದೇವನಹಳ್ಳಿಯಲ್ಲಿ ಅವರು ಜನಿಸಿದರು. 1799ರಲ್ಲಿ ಅವರು ಶ್ರೀರಂಗಪಟ್ಟಣದಲ್ಲಿ ಅವರು ಯುದ್ಧದಲ್ಲಿ ಹತರಾಯ್ತಾರೆ. ಅಂದರೆ 1.5-2 ಶತಮಾನದ ಹಿಂದೆ KRS ಡ್ಯಾಮ್ಗೆ ಅಡಿಗೆಲ್ ಹಾಕೋಕ್ಕೆ ಹೇಗೆ ಸಾಧ್ಯ? ಎಚ್.ಸಿ. ಮಹದೇವಪ್ಪನವ್ರಿಗೆ ಯಾಕೆ ಈ ರೀತಿಯಾದಂಥ ಒಂದು ಸುಳ್ಳು ಹೇಳೋ ಅಂಥ ಒಂದು ಇತಿಹಾಸವನ್ನು ತಿರುಚುವ ಕೆಲಸಕ್ಕೆ ಯಾಕೆ ಕೈ ಹಾಕಿದ್ದಾರೆ ಅನ್ನೋದು ನಮ್ಗೆ ನಿಜವಾಗ್ಲೂ ಒಂದು ರೀತಿಯಲ್ಲಿ ಬೇಸರ. ಯಾಕೆ ಅಂದರೆ ಎಚ್.ಸಿ. ಮಹದೇವಪ್ಪನವ್ರಿಗೆ ಇದು ಶೋಭೆ ಅಲ್ಲ. ಬಹುಶಃ ಅವ್ರಿಗೆ ಏನಾಗಿದೆ ಅಂತಂದರೆ, ಇತ್ತೀಚೆಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಬರ್ತಾ ಇರೋದು ಅವರ ಮಾನಸಿಕ ಸ್ಥಿತಿ ಡೋಲಾಯಮಾನಕ್ಕೆ ಕಾರಣ ಆಗಿರ್ಬೋದು. ಬಹುಶಃ ಅದರಿಂದನೂ ಇವರು ಈ ರೀತಿಯಾದಂಥ ಹೇಳಿಕೆ ನೀಡಿರ್ಬೋದು. ಏನೇ ಆಗಲಿ ಅವರ ಈ ಹೇಳಿಕೆ ಖಂಡನೀಯ. ಇದನ್ನು ಕರ್ನಾಟಕದ ಜನತೆಯಲ್ಲ, ದೇಶದ ಜನತೆಯೂ ಸಹ ಇದನ್ನು ಒಪ್ಪೋದಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಅವರ ಹೇಳಿಕೆಯನ್ನು ನಾನು ಸಂಪೂರ್ಣವಾಗಿ ಖಂಡಿಸ್ತೇನೆ.